ಇಲ್ಲ, ಆ ಅಮ್ಮನ ಸತ್ಯವಾಗಿದ್ದಾಳೆ. ಆ ಅಮ್ಮನಿಂದನೇ ಎಲ್ರಿಗೂ ಚೆನ್ನಾಗಿ ಅನುಕೂಲ ಆಗ್ತಾಯಿದೆ.
ನನ್ನ ಮಗುಗೋಸ್ಕರ ಹೂವು ಕೇಳಿದ್ದು. ನನಗೆ ಮಡ್ಲು ತುಂಬಿಸಮ್ಮ, ನಾನು ನಿನಗೆ ತುಂಬಿಸ್ತೀನಿ ಅಂದೆ. ಅಮ್ಮ ಹೂವು ಕೊಟ್ಟಿದೆ, ನಮ್ಮ ಕೈದೇ ಆಗುತ್ತೆ ಅಂತ. ತುಂಬ ದೇವಸ್ಥಾನದಲ್ಲಿ ನಾವು ಕೇಳಿದ್ದೀವಿ, ಈ ಥರ ಎಲ್ಲೂ ಇದಾಗಿಲ್ಲ. ಇಲ್ಲಿ ಒಳ್ಳೇದಾಗಿದೆ ನನಗೆ ಬಂದು ಬಲಗಡೆನೇ ಕೊಟ್ಟಿದೆ ಅಯ್ಯಮ್ಮ.
ಸರ್, ನನ್ನ ಮಗಾಗ ಮೈಗೆ ಹುಷಾರಿಲ್ದಿತ್ತು. ಹಾಸ್ಪಿಟ್ಲ್ಗೆ ಎಲ್ಲ ಹೋಗಿದ್ರೆ, ಎಲ್ಲಿ ಹೋದ್ರೇನು ಏನು ಸ್ಕ್ಯಾನಿಂಗ್ ಮಾಡಿದ್ರೆ ಏನು ಮಾಡಿದ್ರೆ ಏನಿಲ್ಲ. ಇದೇ ವಾಮಿಟು, ಹೊಟ್ಟೆ ನೋವು ಈ ಥರ ಬರ್ತಾಯಿತ್ತು. ಗಾಳಿ ಎಲ್ಲ ಬಿಡಿಸ್ಮೇಲೆ ಇವಾಗ ಚೆನ್ನಾಗಿದ್ದಾನೆ. ಇವಾಗ ಆ ತೊಂದರೆ ಏನಿಲ್ಲ, ಹುಡುಗ ಚೆನ್ನಾಗಿದ್ದಾನೆ.
ಇಲ್ಲಿ ಬಂದು ಇವ್ರು ಇಷ್ಟು ಚೆನ್ನಾಗಾಗಿದ್ದಾರೆ ಅಂದರೆ ನಾವು ಸುಳ್ಳು ಹೇಳ್ತಿಲ್ಲ. ಅವ್ರು 6 ತಿಂಗಳಿಂದ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ, ನರಳಾಡ್ಬಿಟ್ರು. ಒಂದು 10 ಕಡೆ ಹೋಗಿ ಬಂದ್ಬಿಟ್ರು. ಇಲ್ಲಿ ಯಾರೋ ಒಳ್ಳೆಯೊಬ್ರು ಹೇಳಿ ಇವ್ರು ಬಂದು 5 ದಿವಸ ಇದ್ದು ಪೂರ್ತಿಯಾಗಿ ವಾಸಿಯಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ.
ನಾವು ಬೆಂಗಳೂರಿಂದ ಬಂದಿರೋದು. ನನ್ನ ಹೆಸರು ಮಂಜುಳಾ ಅಂತ. ನಾನು ಇದನ್ನು ಯೂಟ್ಯೂಬಲ್ಲಿ 1-2 ಇಯರ್ಸಿಂದ ಫಾಲೋಅಪ್ ಮಾಡ್ತಿದ್ದೆ, ಬರೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಒಂದು ಸಲ ಹಿಂಗೆ ನಮ್ಮ ಅಣ್ಣವ್ರು ಕರ್ಕೊಬಂದರು. ಕರ್ಕೊಬಂದಮೇಲೆ ಇಲ್ಲಿ ನೋಡೋಣ ಅಂತ ನಾವು ಬಂದಿದ್ದು. ನಮಗೇನು ಬಂದಾಗೇನು ನಂಬಿಕೆ ಇರಲಿಲ್ಲ, ನೋಡೋಣ ಚೆಕ್ ಮಾಡಿಸೋಣ ಅಂತ ಬಂದ್ವಿ. ನನಗೆ ಗಾಳಿ ಇರೋದು ಗೊತ್ತಾಗಲಿಲ್ಲ. ನಾವು ತುಂಬ ಹಾಸ್ಪಿಟ್ಲು, ದೇವಸ್ಥಾನಗಳು ಎಲ್ಲ ಕಡೆ ಹೋದ್ವಿ. ಹೋದ್ರೂ ನಮಗೆಲ್ಲೂ ಈ ಥರ ರಿಸಲ್ಟ್ ಸಿಕ್ಕಿರಲಿಲ್ಲ. ಆಮೇಲೆ ಹೋದ್ಮೇಲೆ ಇಲ್ಲಿ ಬಂದಮೇಲೆ ಒಂದು ಸಲ ನೋಡೋಣ ಇರಿ ಅಂತ ಇವ್ರು ರುದ್ರಸ್ವಾಮಿಗಳನ್ನ ಕೇಳ್ಕೊಂಡ್ವಿ, ಈ ಥರ ನೋಡಬೇಕು ಅಂತ. ಅವ್ರು ನೋಡೋಣ ವೆಯ್ಟ್ ಮಾಡಿ ಅಂತ ಅಂದರು. ಆಮೇಲೆ ಕೂರಿಸಿದ್ಮೇಲೆ ಇದೆ ಅಂತ ಹೇಳಿದ್ರು. ನಾವಿಲ್ಲಿ ಒಂದು ವೀಕು ಇಲ್ಲೇ ಸ್ಟೇ ಆದ್ವಿ. ಆದಮೇಲೆ ಅವರು ಸ್ವಂತ ಮನೆಯವ್ರ ಥರನೇ ನೋಡಿಕೊಂಡ್ರು. 3 ಡೇಸ್ ಆದಮೇಲೆ ನನಗೆ ಅದು ಗಾಳಿ ಇರೋದು ಗೊತ್ತಾಯಿತು. ಇಷ್ಟು ವರ್ಷದಲ್ಲೂ ನನಗೆ ಗೊತ್ತಾಗಿರಲಿಲ್ಲ. ನಂಗೆ 24 ಇಯರ್ಸ್ ಇತ್ತಂತೆ, ನನಗೆ ಗೊತ್ತೇ ಆಗಿರಲಿಲ್ಲ. ನನಗೆ ಸಿಮ್ಟಮ್ಸು ಹೊಟ್ಟೆ ನೋವು, ಕೈ ಕಾಲು ನೋವು, ಬೆನ್ನೋವು, ತಲೆನೋವು ಈ ಥರ ಬರ್ತಾಯಿತ್ತು. ನಾವು ಹಾಸ್ಪಿಟ್ಲು ಅಂದ್ಕೊಂಡು ಹಾಸ್ಪಿಟ್ಲದು ಅಂತಲೇ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ವಿ. ತುಂಬ ಖರ್ಚು ಮಾಡಿದ್ವಿ ನಾವು ಹಾಸ್ಪಿಟ್ಲುಗಳಲ್ಲೆಲ್ಲನೂ. ಈ ಥರದ ಅಂತ ಗೊತ್ತಾಗಿಲ್ಲ. ಇಲ್ಲಿ ಬಂದು ನಾವು ಒಂದು ವಾರ ಇಲ್ಲೇ ಸ್ಟೇ ಮಾಡಿದ್ವಿ. ಇಲ್ಲಿ ನೀರಿನ ವ್ಯವಸ್ಥೆ, ಬಾತ್ರೂಮ್ ವ್ಯವಸ್ಥೆ, ಮಲ್ಕೊಳ್ಳೋಕು ಎಲ್ಲ ಪ್ರತಿಯೊಂದು ಚೆನ್ನಾಗಿ ನೋಡ್ಕೊಳ್ತಾರೆ. ಸ್ವಂತ ಮನೆಯವ್ರ ಥರ ನೋಡ್ಕೊಳ್ತಾರೆ. 1 ವೀಕ್ ಇದ್ವಿ. ಈಗ ಹೋದಾಗಿಂದ ನನಗೆ ಯಾವುದೇ ಒಂಥರ ನೋವೂ ಇಲ್ಲ, ತಲೆನೋವು ಇಲ್ಲ, ಮೈಕೈ ನೋವು ಇಲ್ಲ, ಯಾವುದೂ ಇಲ್ಲ. ತುಂಬ ಚೆನ್ನಾಗಿದೆ. ನಾನು ಮತ್ತೆ ಮತ್ತೆ ದೇವಸ್ಥಾನಕ್ಕೆ ಬರಬೇಕು ಅಂತ ಖುಷಿ ಇದೆ.
ನಮಸ್ಕಾರ. ನಾವು ಈ ತಾಯಿ ಸನ್ನಿಧಿಗೆ ಬಂದು ನಮ್ಮ ಅತ್ತೆಯವ್ರು ತುಂಬ ಒಂದು 6 ತಿಂಗಳು 8 ತಿಂಗಳಿಂದ ತುಂಬ ನೋವು ಪಟ್ಬಿಟ್ಟಿದ್ದಾರೆ. ಸುಮಾರು ಯೂಟ್ಯೂಬ್ ನೋಡಿದ್ವಿ, ಸುಮಾರು ಕಡೆ ಹೋದ್ವಿ. ಕೆಲವೊಂದು ಕಡೆ ಸುಮ್ಮನೆ ದೇವಸ್ಥಾನಕ್ಕೆ ಬರಲಿ ಅಂತ ಹಾಕ್ತಾರೆ, ಜನಗಳಿಗೆ ಆ ತೊಂದರೆ ಕೊಡಬಾರ್ದು. ಇಲ್ಲಿ ಬಂದು ಇವ್ರು ಇಷ್ಟು ಚೆನ್ನಾಗಾಗಿದ್ದಾರೆ ಅಂದರೆ ನಾವು ಸುಳ್ಳು ಹೇಳ್ತಿಲ್ಲ. ಅವ್ರು 6 ತಿಂಗಳಿಂದ ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ, ನರಳಾಡ್ಬಿಟ್ರು. ಒಂದು 10 ಕಡೆ ಹೋಗಿ ಬಂದ್ಬಿಟ್ರು. ಇಲ್ಲಿ ಯಾರೋ ಒಳ್ಳೆಯೊಬ್ರು ಹೇಳಿ ಇವ್ರು ಬಂದು 5 ದಿವಸ ಇದ್ದು ಪೂರ್ತಿಯಾಗಿ ವಾಸಿಯಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಒಳ್ಳೆಯದಾಗಿದೆ ತಾಯಿಯಿಂದ.
ಮಾಸ್ತಿ ಹೋಬಳಿ ಬೈರಂದಡಿ ನಮ್ಮದು. ನಮ್ಮ ಹೆಸರು ಮಾಲಿನಿ. ನಮ್ಮ ಯಜಮಾನ್ರಿಗೆ ಜಾಸ್ತಿ ತೊಂದರೆ ಕೊಟ್ಟಿದ್ದರು. ಏನಂತ ಗೊತ್ತಿಲ್ಲ ನಮಗೆ.
ಕಾಯಿಲೆ ಅಂದ್ಕೊಂಡೇ ಇದ್ವಿ. ಕೋಲಾರಲ್ಲಿ ಗೌರವ ಹಾಸ್ಪಿಟಲ್ ನೋಡಿಸಿದ್ವಿ, ಸಂಜನ್ಸ್ ಬೆಂಗಳೂರಲ್ಲಿ ನೋಡಿಸಿದ್ವಿ, ಎಲ್ಲೆಲ್ಲೋ ನೋಡಿಸಿದ್ವಿ, ನಾಟಿ ವೈದ್ಯ ನೋಡಿಸಿದ್ವಿ. ಯಾವುದ್ರಲ್ಲೂ ಎಲ್ಲ ನಾರ್ಮಲ್ ಬಂತು. ಇದು ಒಳಗೆ ಇದೆ ಅಂತ ಗೊತ್ತಿಲ್ಲ. ರೀಸಿಸ್ ಪ್ರಾಬ್ಲಮ್ ಇತ್ತು. ಎಲ್ಲಿ ನಿಂತರೂ ಅಲ್ಲೇ ಉಚ್ಚೆ ಬಂದುಬಿಡೋದು, ಉರಿ ಆಗ್ತಾಯಿತ್ತು, ಅದು ನೋಡೋಕ್ಕಾಗ್ತಾಯಿಲ್ಲ. ಆಮೇಲೆ ನಡು ನೋವು ಬರ್ತಾಯಿತ್ತು, ಬೆನ್ನು ನೋವು ಬರ್ತಾಯಿತ್ತು, ಕಿವಿಪೋಟು ಆಗಾಗ ಬರ್ತಾಯಿತ್ತು. ಏನಂತ ಗೊತ್ತಿಲ್ಲ. ಕಿವಿ ಮದ್ದು ಹಾಕಿದ್ವಿ, ಹಾಸ್ಪಿಟ್ಲಿಗೆ ದಿವಸ ಬಿಟ್ಟು ದಿವಸ ಹೋಗ್ತಾಯಿದ್ರಿ. ಏನು ನೋಡಿದ್ರು ಮೇಲಾಗಿಲ್ಲ. ನಮ್ಮೂರಿಂದ ಇಲ್ಲಿಗೆ ಬಂದಿದ್ದರು, 5 ದಿವಸ ಇದ್ದರು ಅವರು. ಅವ್ರು ನಮಗೆ ಫೋನ್ ಮಾಡಿ ಈ ಥರ ಚೆನ್ನಾಗಿ ನೋಡ್ತಾರೆ, ಅದು ಮಾತ್ರ ಬೇರೆದೇನೋ ಇದ್ದರೆ ದೇವ್ರು ಕಾಪಾಡ್ತಾನೆ ಬನ್ನಿ ಅಂತ ಹೇಳಿದ್ರು. ನಾನು ಬೆಳಗ್ಗೆ ಸ್ನಾನ ಮಾಡಿ ಅವ್ರು ನಮ್ಮ ಯಜಮಾನ್ರಿಗೆ ಕಳಿಸ್ದೆ. ಬಂದಮೇಲೆ ದೇವ್ರ ಹತ್ರ ಕೂತ್ಕೊಂಡ್ರಂತೆ, 10 ನಿಮಿಷಕ್ಕೆ ರೇಗ್ತಂತೆ. ಹೆಸ್ರು ಹೇಳ್ಬಿಟ್ಟು ಇಂಥವರು ಅಂತ ಹೇಳಿ ನಾನು ಇದೇ ಕಷ್ಟ ಕೊಟ್ಟಿದ್ದು ಎಲ್ಲ ಹೇಳಿದ್ರು. ಉರಿ ಬಂದಿದ್ದು, ಕಿವಿಪೋಟ್ ಬಂದಿದ್ದು, ಬಾಯಿ ಉರಿ ಬಂದಿದ್ದು, ಬೆನ್ನೋವು ಬಂದಿದ್ದು ಎಲ್ಲ ಬಿಟ್ಬಿಡ್ತು. ಆಮೇಲೆ ನಾನು ಹೋಗ್ತೀನಿ ಅಂತ ದೇವ್ರ ಹತ್ರ ಒಪ್ಕೊಂಡು ಅವರು ಇದು ಮಾಡಿ ಮುಡುಪು ಕಟ್ಟಿದ್ರು. ಆವಾಗಿಂದ ನಾವು ಇಲ್ಲೇ ಇದ್ದೀವಿ. ಸಾಯಂಕಾಲ ಸಾಯಂಕಾಲ 4 ಗಂಟೆ ಟೈಮಲ್ಲಿ ಅಲಗಾಕಿ ಎಲ್ಲ ಇದು ಮಾಡ್ತಾರೆ. ಇಲ್ಲಿ ನೀರು ಸ್ವಚ್ಛತೆ ಎಲ್ಲ ಚೆನ್ನಾಗಿದೆ. ಬಾತ್ರೂಮು ಎಲ್ಲಕ್ಕೂ ಅನುಕೂಲ ಇದೆ. ನಾವೇ ಮಾಡಿ ನಾವೇ ತಿನ್ಬೋದು. ಆದರೆ ಐನವರು ಏನು ಬೇಕು ಅಂತ ಕೇಳ್ತಾರೆ, ಟೈಮ್ಗೆ ತಿನ್ನೋಕ್ಕೆ ಮಾಡೋಕ್ಕೆ ಎಲ್ಲ ತಂದು ಕೊಡ್ತಾರೆ. ನಮ್ಮ ಕೈಯಲ್ಲಾಗೋ ಸಹಾಯನೂ ಮಾಡ್ಬೋದು. ಚೆನ್ನಾಗಿ ಇದೆ. 5 ದಿವಸ ನಮಗೆ ಕಳೆದಂಗೆ ಇಲ್ಲ, ಇನ್ನೂ ಇರೋಣ ಅನಿಸುತ್ತೆ. ನಮ್ಗೆ ಪೂಜೆ ಆಯಿತು, ಈಗ ಹೋಗ್ತಾಯಿದ್ದೀವಿ.
ಇದು ಹೊಸಕೋಟೆಯಿಂದ ಬಂದಿದ್ದೀವಿ. ಈ ಥರ ದೇವಸ್ಥಾನ ಇದೆ ಅಂತೇಳಿದರು. ಬಂದು ಈ ಥರ ಸೊಂಟ ನೋವು, ಮೈಕೈ ನೋವು, ತಲೆನೋವು, ನಿದ್ದೆ ಮಲ್ಕೊಂಡ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಆ ಥರ ಎಲ್ಲ ಇತ್ತು ಸಮಸ್ಯೆ. ಈ ಥರ ಹೇಳಿದ್ಕೆ ಇಲ್ಲಿ ಬಂದು ಕೇಳಿದ ಮೇಲೆ ಗಾಳಿ ಇದೆ ಅಂದರು. ಗಾಳಿ ನಮಗೊಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಇತ್ತು ಆ ಸಮಸ್ಯೆ. ಬಂದು ಇದು ಮಾಡಿದ್ಮೇಲೆ ಗಾಳಿ ಇದೆ ಅಂದರು. ಆಮೇಲೆ ಗಾಳಿ ಬಿಡಿಸಿದ್ರು. ಬಿಡಿಸಾದ್ಮೇಲೆ ಇದು ಟಪ್ಟೆ ಡೋಲ್ನಲ್ಲಿ ಬಿಡಿಸಿದ್ರು, ರೇಗ್ತು. ಆಮೇಲೆಲ್ಲ ನಾರ್ಮಲ್ ಆಯಿತು. 5 ದಿವಸ ಆಯ್ತು ಬಂದು ನಾವು. ಇವತ್ತು ಫುಲ್ ಎಲ್ಲ ಕ್ಲಿಯರ್ ಆಗಿದೆ. ಇವತ್ತು ಊರಿಗೆ ಹೋಗ್ತಾಯಿದ್ದೀವಿ ನಾವು. ಫಸ್ಟ್ ಬಂದಾಗ ಮೈಯೆಲ್ಲ ಫುಲ್ಲು ಭಾರ ಇತ್ತು, ತುಂಬ ಸಮಸ್ಯೆ ಇತ್ತು. ಇವಾಗೆಲ್ಲ ಫ್ರೀ ಎಲ್ಲ ಇದಾಗಿದೆ. ಎಲ್ಲ ಚೆನ್ನಾಗಿದೆ. ಬಾತ್ರೂಮು, ಟಾಯ್ಲೆಟು ಎಲ್ಲ ಫ್ರೀ, ಎಲ್ಲ ಚೆನ್ನಾಗಿದೆ. ನೀರ್ಗೆ ಅನುಕೂಲ, ಮಲ್ಕೊಳಕ್ಕೆ ಅನುಕೂಲ, ಚಾಪೆ ತಲೆದಿಂಬು ಎಲ್ಲ ಅನುಕೂಲ. ಅವರೇ ಎಲ್ಲ ರೇಷನ್ ಎಲ್ಲ ತೊಗೊಂಬಂದು ಕೊಡ್ತಾರೆ. ಮಾಡ್ಕೊಂಡು ತಿನ್ಕೊಂಡು ಎಲ್ಲ ಒಂದು ತಾಯಿ ಮಕ್ಕಳಂಗೆ ಇದ್ದು ಎಲ್ಲನೂ ಇಷ್ಟು 5 ದಿವಸ.
ಸರ್, ನನ್ನ ಮಗಾಗ ಮೈಗೆ ಹುಷಾರಿಲ್ದಿತ್ತು. ಹಾಸ್ಪಿಟ್ಲ್ಗೆ ಎಲ್ಲ ಹೋಗಿದ್ರೆ, ಎಲ್ಲಿ ಹೋದ್ರೇನು ಏನು ಸ್ಕ್ಯಾನಿಂಗ್ ಮಾಡಿದ್ರೆ ಏನು ಮಾಡಿದ್ರೆ ಏನಿಲ್ಲ. ಇದೇ ವಾಮಿಟು, ಹೊಟ್ಟೆ ನೋವು ಈ ಥರ ಬರ್ತಾಯಿತ್ತು. ಮತ್ತು ಇಲ್ಲಿ ಯಾರೋ ನಮ್ಗೆ ಅಡ್ರೆಸ್ ಹೇಳಿದ್ರು. ಇಲ್ಲಿ ನಾವು ಬಂದು ತೋರಿಸಿದ ಮೇಲೆ ಅವ್ನ ಮೈ ಮೇಲೆ ಗಾಲಿ ಇತ್ತು. ಗಾಲಿ ಎಲ್ಲ ಬಿಡಿಸಿದ ಮೇಲೆ ಇವಾಗ ಚೆನ್ನಾಗಿದ್ದಾನೆ. ಇವಾಗ ಆ ತೊಂದರೆ ಏನಿಲ್ಲ, ಹುಡುಗ ಚೆನ್ನಾಗಿದ್ದಾನೆ, ಏನು ತೊಂದರೆ ಇಲ್ದಿರ ಆರಾಮಾಗಿದ್ದಾನೆ. ಇಲ್ಲಿ ಕುಸ್ಬಿಟ್ಟು ದೇವ್ರ ಮುಂದೆ ಕೂಸ್ರು, ಯಲ್ಲಮ್ಮ ದೇವ್ರ ಮುಂದೆ ಕೂಸಿದ್ರು. ಕೂಸ್ಬಿಟ್ಟು ಗಾಲಿ ಬಂತು. ಮತ್ತು ನಾವು ಬೇರೆ ಕಡೆ ಎಲ್ಲ ನೋಡಿಸಿದ್ರೆ ಒಂದಾಗ ಅಲ್ಲಿ ಅದೇ ಥರ ಗಾಲಿ ಇದೆ ಅಂತ ಹೇಳಿದ್ರು. ಬೇರೆ ಇಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಕರ್ಕೊಂಬಂದರು. ಇಲ್ಲಿ ಫೆಸಿಲಿಟಿ ಚೆನ್ನಾಗಿದೆ, ನಮಗೆ ಏನು ತೊಂದರೆ ಇಲ್ಲ. ಹಾಸ್ಪಿಟಲ್ಗೆ ಎಷ್ಟೋ ಖರ್ಚು ಮಾಡಿಬಿಟ್ರೆ ಏನು ಮೇಲಾಗಿಲ್ಲ. ಎಲ್ಲ ರಿಪೋರ್ಟಲ್ಲಿ ನಾರ್ಮಲ್ ಇದೆ, ತೊಂದರೆ ಯಾವುದೂ ಇಲ್ದಿರ ಇತ್ತು. ಇಲ್ಲಿ ಬಂದ ಮೇಲೆ ಪರವಾಗಿಲ್ಲ. ಇವಾಗ ಊಟ ವಸತಿ ಎಲ್ಲ ಇದೆ, ಮಾಡುವ ಮಗ ಮಲ್ಕೊಳೋ ಗೆಲ್ಕೊಳೋ ಎಲ್ಲ ಏನು ಬೇಕೋ ಫೆಸಿಲಿಟಿ ಚೆನ್ನಾಗಿದೆ ಇಲ್ಲಿ.
ಇಲ್ಲ, ದುಡ್ಡೆಲ್ಲ ತುಂಬ ಕಡಿಮೆನೇ, ಪರವಾಗಿಲ್ಲ. ಹಾಸ್ಪಿಟ್ಲಾಗ ಎಷ್ಟೋ ಲಕ್ಷಗಳು ಮಾಡ್ತೀರಿ, ದುಡ್ಡೆಲ್ಲ ಏನು ಕೇಳ್ತಾ ಇಲ್ಲ. ಗಾಳಿ ಗಾಳಿ ಇದ್ದಾಗ ಅವ್ನಿಗೊಂಥರ ವಾಮಿಟ್ ಬರೋದು, ನಮ್ಮ ಮೇಲೆಲ್ಲ ಕೋಪ ಆ ಥರ ಇತ್ತು. ಮನೆ ಎಲ್ಲರ ಮೇಲೆ ಜಗಳ ಹೋಗ್ತಾಯಿದ್ನು, ಮತ್ತು ನಾರ್ಮಲಾಗಿ ಇರ್ತಾಯಿದ್ನು.
ನಮ್ಮ ತಂಗಿದು, ನಮ್ಮದು ಮಾಲೂರು, ಮಾಲೂರು ನಮ್ಮದು. ನಮ್ಮ ತಂಗಿಗೆ ಹುಷಾರಿಲ್ಲ ಅಂದರು. ಅದಕ್ಕೆ ಯಾರೋ ಹೇಳಿದ್ದಾರೆ ಬರ್ತೀರಕ್ಕ ಅಂದರು. ಸರಿ ಆಯ್ತಮ್ಮ ಬರ್ತೀರಿ ಅಂದ್ಬಿಟ್ಟು ನಾವು ಅವ್ರ ಜೊತೆ ಬಂದ್ರಿ. ಬಂದಮೇಲೆ ತುಂಬ ಬಾಧೆ ಬೀಳ್ತಾಯಿದ್ರು ಅವರು ನೋಡೋದಕ್ಕೆ. ಈಗ ಬಂದಮೇಲೆ ತುಂಬ ಚೆನ್ನಾಗಿ ಇದಾಗಿದೆ. ಅವ್ರಿಗೆ ಬೆನ್ನು ನೋವು, ಸೊಂಟ ನೋವು, ಕುತ್ಕೊಂಡು ಎದ್ದೇಳೋಕ್ಕಾಗ್ತಾಯಿರಲಿಲ್ಲ, ತುಂಬ ಸಮಸ್ಯೆ ಬೀಳ್ತಾಯಿದ್ರು ಅವರು. ಅವರು ಕರ್ಕೊಂಬಂದ್ರು ಇಲ್ಲಿಗೆ ಬಂದರು.
ಇಲ್ಲಿ ಬಂದಮೇಲೆ ಯಾವ ಥರ ಪರಿಹಾರ ಆಯಿತು?
ತುಂಬ ಚೆನ್ನಾಗಿ ಗಾಳಿ ಇತ್ತಂತೆ, ಗಾಳಿ ಇತ್ತು. ಅದನ್ನು ತಮಟೆ ಇದೆಲ್ಲ ಹೊಡೆದು ಓಡಿಸಿದ್ರು. ಆಮೇಲೆ ಆ ಯಮ್ಮನ ಕರೆಸಿ ಅಲ್ಗಾಕಿದ್ರು. ಅಲ್ಗಾಕಿ ಇವಾಗ ಕ್ಲಿಯರಾಗಿ ಆರಾಮಾಗಿದೆ. ಈಗ ನಾವು ಊರಿಗೆ ಹೋಗ್ತಾಯಿದ್ದೀವಿ.